ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನನ್ನ ಚಾನಲ್ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಅರ್ಧ ಚಕ್ರಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಹಾಫ್ ವೀಲ್ ಪೋಸ್ಚರು ಇದು. ಇದನ್ನು ಮಾಡೋದ್ರಿಂದ ನಮ್ಮ ಹೊಟ್ಟೆಯ ಬೊಜ್ಜನ್ನು ಕರಗಿಸೋದಕ್ಕೆ ತುಂಬ ತುಂಬ ಸಹಕಾರಿಯಾಗ್ತದೆ. ಅದರ ಜೊತೆಗೆ ನಮ್ಮ ಶ್ವಾಸಕೋಶಗಳಲ್ಲಿರ್ತಕ್ಕಂತಹ ನೂರ ಮೂವತ್ತಾರು ಗಾಳಿ ಚೀಲಗಳು ಆಕ್ಟಿವೇಟ್ ಆಗೋದು ಮತ್ತು ಅದರ ಕಾರ್ಯಕ್ಷಮತೆಯನ್ನು ಹೆಚ್ಚಿಸ್ಕೊಳ್ಳೋದ್ರ ಮುಖೇನ ನಮ್ಮ ಬ್ರೀತಿಂಗನ್ನು ಉತ್ತಮ ಮಾಡ್ಕೊಳ್ಳೋಣ. ನಮ್ಮ ಬ್ಯಾಕ್ ಪೇನನ್ನು ಕಡಿಮೆ ಮಾಡೋದಕ್ಕೆ ಇದು ತುಂಬ ತುಂಬ ಸಹಕಾರಿ. ಬನ್ನಿ, ಜೊತೆಗೆ ಮಾಡ್ತಾ ಬರೋಣ. ನೋಡಿ, ಸಮಸ್ಥಿತಿಯಿಂದ ತಾಡಾಸನಕ್ಕೆ ಬಂದ್ಬಿಡ್ಬೇಕು. ನೋಡಿ, ನಿಮ್ಮ ಸೊಂಟಕ್ಕೆ ಕೈಗಳನ್ನು ಹೀಗೆ ಸಪೋರ್ಟ್ ಮಾಡಿ, ಹಿಂಗೆ ಅಥವಾ ಹಿಂಗೆ ಮಾಡಬೇಡಿ, ಯಾಕಂದರೆ ಸೊಂಟದ ಮೇಲೆ ಒತ್ತಡ ಬೀಳೋದ್ರಿಂದ ಹೀಗೆ ಸಪೋರ್ಟ್ ಮಾಡ್ಕೊಳ್ಬೇಕು. ತಾಡಾಸನದಿಂದ ನಿಮ್ಮ ಎರಡು ಕೈಗಳನ್ನು ಸಾಧ್ಯ ಆದಷ್ಟು ಸೊಂಟಕ್ಕೆ ಸಪೋರ್ಟ್ ಮಾಡ್ಕೊಳ್ತಾ ಮಂಡಿ ನೇರ ಇರಬೇಕು. Inhale deeply. ನೋಡಿ, ಸಾಧ್ಯ ಆದಷ್ಟು ದೇಹವನ್ನ ಬಾಗಿಸ್ಕೊಳ್ಬೇಕು. ಸ್ವಲ್ಪ ಉಸಿರಾಟವನ್ನು ನಿಲ್ಲಿಸ್ತಾ exhale deeply, inhale deeply, exhale. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರಹಾಕಿ. ಇನ್ಹೇಲ್, ಎಕ್ಸೇಲ್. ಹೀಗೆ ಪ್ರತಿನಿತ್ಯ ಹತ್ತು ಬಾರಿ ಉಸಿರನ್ನು ಪಡ್ಕೊಳ್ತಾ ಹತ್ತು ಬಾರಿ ಉಸಿರನ್ನು ಹೊರ ಹಾಕುತ್ತಾ ಅರ್ಧ ಚಕ್ರಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದ್ರ ಮುಖೇನ ನಮ್ಮ ಸೊಂಟದ ನೋವನ್ನು ಕಡಿಮೆ ಮಾಡ್ಕೊಳ್ಳೋಣ. ನಮ್ಮ ಹೊಟ್ಟೆಯ ಭಾಗದ ಬೊಜ್ಜನ್ನು ಕರಗಿಸೋದಕ್ಕೆ ಸಹಕಾರಿ. ಅದರ ಜೊತೆಗೆ ನಮ್ಮ ಶ್ವಾಸಕೋಶವನ್ನ ಉದ್ದೀಪನ ಮಾಡಿ ಉಸಿರಾಟದ ಪ್ರಮಾಣವನ್ನ ಹೆಚ್ಚಿಸ್ಕೊಳ್ಳೋಣ ಅಂತ ಹೇಳ್ತಾ, ದೀರ್ಘವಾಗಿ ಉಸಿರಾಡಿ ದೀರ್ಘಾಯುಷ್ಯನ ಪಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ವಂದನೆ.